ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು Soukhya Gaonkar. ಪಶ್ಚಿಮ ಬಂಗಾಳದಲ್ಲಿ ದೀದಿಗೆ ಶಾಕ್ ಮೇಲೆ ಶಾಕ್, ಇತ್ತ TMC star MP ರಾಜೀನಾಮೆ. ಮತ್ತೊಂದು ಕಡೆ ದೊಡ್ಡ ಮಟ್ಟದಲ್ಲಿ ಆಗ್ತಿರುವಂತಹ ಗಲಾಟೆ ದೇಶವನ್ನೇ ವ್ಯಾಪಿಸ್ಕೊಳ್ತಾ ಇದೆ. ಇಲ್ಲಿ ಮಹಿಳೆಯರಿಗೆ ಎತ್ತಿರುವಂತಹ ಕೂಗು, TMC ನಿಜಕ್ಕೂ ಕೂಡ ಎಲೆಕ್ಷನ್ ಹೊತ್ತಲ್ಲಿ ಒತ್ತಡಕ್ಕೆ ಸಿಲುಕ್ತಾ ಇದೆಯಾ? ಏನಾಗ್ತಾ ಇದೆ ವೆಸ್ಟ್ ಬೆಂಗಾಲಲ್ಲಿ? ಮಾಹಿತಿ ಮುಂದೆ ಇಡ್ತಾ ಇದೀವಿ, ಮಿಸ್ ಮಾಡಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಾರೆ. ಸಂದೇಶ್ ಖಾಲಿ ಗಲಾಟೆ ಯಾವ ಸ್ವರೂಪ ಪಡ್ಕೊಳ್ತಿದೆ? ಬಿಜೆಪಿ ಅಲ್ಲಿನ ನಾಯಕರು, ಎಂಪಿಗಳು, ಕೇಂದ್ರ ಸಚಿವರುಗಳು, ಸ್ಮೃತಿ ಇರಾನಿ ಸೇರಿದಂತೆ ಮಮತಾ ಬ್ಯಾನರ್ಜಿ ಮತ್ತು ಸರ್ಕಾರ, ಕಾನೂನು ಸುವ್ಯವಸ್ಥೆ, TMC ನಾಯಕರುಗಳ ವಿರುದ್ಧ ಹೇಗೆ ಹರಿಹಾಯ್ತಾ ಇದ್ದಾರೆ ಮಹಿಳೆಯರ ರಕ್ಷಣೆ ವಿಚಾರದಲ್ಲಿ ಗಮನಿಸ್ತಾ ಇದ್ದೀವಿ. TMC ಗೂಂಡಾಗಳಿಂದ, TMC ನಾಯಕರಿಂದ, ಪ್ರಭಾವಿ ನಾಯಕರು ಮತ್ತು ಅವರ ಬೆಂಬಲಿಗರುಗಳಿಂದ ಈ ಸಂದೇಶ್ ಖಾಲಿ ಭಾಗದಲ್ಲಿ ದೊಡ್ಡ ಪ್ರಮಾಣದಲ್ಲಿ ದೌರ್ಜನ್ಯ ಆಗ್ತಿದೆ. ಮಹಿಳೆಯರನ್ನ ನೋಡೋದಿಕ್ಕೆ ಚೆನ್ನಾಗಿರೋ ಮಹಿಳೆಯರ ಮನೆಗೆ ನುಗ್ಗಿ ಸರ್ವೆ ಮತ್ತೊಂದು ಅಂತ ಹೆಸರಲ್ಲಿ ಅವರನ್ನ ಕರ್ಕೊಂಡು ಹೋಗಿ TMC ಆಫೀಸ್ಗೆ ಮಾಡಬಾರ್ದು ಮಾಡಿ ಎರಡೆರಡು ದಿನ ಇಟ್ಕೊಂಡು ಕಳಿಸ್ತಾರೆ ಅಂತೆಲ್ಲ ಹೆಣ್ಣು ಮಕ್ಕಳು ಮಾತಾಡಿರೋ ವಿಡಿಯೋಗಳು ವೈರಲ್ ಆಗ್ತಿವೆ. ಬಿಜೆಪಿಗೆ ಅದು ಬ್ರಹ್ಮಾಸ್ತ್ರ ಆಗಿದೆ. TMC ವಿರುದ್ಧ ಮುಗಿಬೀಳ್ತಿದ್ದಾರೆ. ಆದ್ರೆ ಮಮತಾ ಬ್ಯಾನರ್ಜಿ ಅವರು ಹೇಳ್ತಾ ಇರೋದು ಇದು RSS ಸೃಷ್ಟಿ ಮಾಡಿರೋದು, ಇಂಥದ್ದು ಎಷ್ಟೋ ಸೃಷ್ಟಿ ಆಗೋದಿದೆ, ಇದು ಒಂದಲ್ಲ, ಎಲೆಕ್ಷನ್ ಬಂತಲ್ಲ, ಬಿಜೆಪಿ ಇನ್ನೂ ಏನೇನೋ ಪ್ಲಾನ್ ಮಾಡಿದೆ ನಮ್ಮ ಸರ್ಕಾರದ ಹೆಸರನ್ನು ಹಾಳು ಮಾಡೋದಿಕ್ಕೆ. ನಾವು ಕ್ರಮ ತಗೊಳ್ತೀವಿ, ಯಾರೇ ತಪ್ಪು ಮಾಡಿದ್ರು ಉಳಿಸಲ್ಲ, ಇದ್ರಲ್ಲಿ ಜಾತಿ ಧರ್ಮ ಮತ್ತೊಂದು ಅಡ್ಡ ಬರೋಲ್ಲ, ಸುಳ್ಳು ಸುದ್ದಿ ಹಬ್ಬಿಸಿದವ್ರನ್ನೂ ಈಗ ಅರೆಸ್ಟ್ ಮಾಡುವಂಥ ಕೆಲಸ ಮಾಡ್ತಿದ್ದೀವಿ, ಅಕಸ್ಮಾತ್ ದೌರ್ಜನ್ಯ ಆಗಿದ್ರೆ ಅಂಥವ್ರ ವಿರುದ್ಧನೂ ಕ್ರಮ ಕೈಗೊಳ್ತೀವಿ, ಮುಲಾಜೆ ಇಲ್ಲ ಅಂತೆಲ್ಲ ಹರಿಹಾಯ್ತಿದ್ದಾರೆ. ಪ್ರಮುಖವಾಗಿ RSS ಇದಕ್ಕೆಲ್ಲ ಕಾರಣ ಮತ್ಯಾರೂ ಅಲ್ಲ ಅಂತ ವಾಗ್ದಾಳಿ ನಡೆಸ್ತಾ ಇರೋದು. ಇದರ ನಡುವೆ ಬಿಜೆಪಿ ಇಲ್ಲಿ TMC ವಿರುದ್ಧ ತೀವ್ರ ಸ್ವರೂಪದ ಹೋರಾಟವನ್ನು ಸಂಘಟಿಸಿದೆ. ಮೊದಲೇ ಪಶ್ಚಿಮ ಬಂಗಾಳ ಅಂದ್ರೆ ಅಲ್ಲಿ ಕಾನೂನು ಸುವ್ಯವಸ್ಥೆ, ಒಂದು ಎಲೆಕ್ಷನ್ ಬಂತು, ಪಂಚಾಯತ್ ಎಲೆಕ್ಷನ್ ಅಂದ್ರೂ ಯಾವ ರೀತಿ ರಕ್ತ ಹರಿಯತ್ತೆ ಅನ್ನೋದು ಗೊತ್ತು. ಇದ್ರ ನಡುವೆ ಈಗ ಮಹಿಳೆಯರ ವಿಚಾರ ಬಂದಿದೆ. ಇದು ಅತ್ಯಂತ ಸೂಕ್ಷ್ಮ ಮತ್ತು ಇಡೀ ದೇಶ ಗಮನಿಸ್ತಾ ಇದೆ. ಹಾಗಾಗಿ ಈಗ ಮಮತಾ ಬ್ಯಾನರ್ಜಿ ಅವ್ರಿಗೆ ಏನೇ ಹೇಳ್ಬೋದು, RSS plan ಇದು ಮತ್ತು ಏನೇನೋ ಮಾಡೋರಿದ್ದಾರೆ, ಏನೇ ಹೇಳ್ಬಹುದು, ಬಟ್ ಮಹಿಳೆಯರ ರೊಚ್ಚಿಗೆದ್ದು ಹೋರಾಟಕ್ಕೆ ಇಳಿದಿದ್ದಾರಲ್ಲ, ಮಹಿಳೆಯರು ನಿಜವಾಗ್ಲೂ ಕಾಳಿ ಸ್ವರೂಪ ತಾಳಿದ್ದಾರೆ ಅಲ್ಲಿ ಸಂದೇಶ್ ಖಾಲಿ ಭಾಗದಲ್ಲಿ. ಇನ್ನೆಷ್ಟು ದಿನ ದೌರ್ಜನ್ಯ ಸಹಿಸ್ಕೊಳ್ಬೇಕು ಅಂತ ಆ ವಿಡಿಯೋಗಳಿವೆಯಲ್ಲ ಮಮತಾ ಬ್ಯಾನರ್ಜಿ ಅವ್ರಿಗೆ ಟೆನ್ಷನ್ ಸೃಷ್ಟಿ ಮಾಡ್ತಿದೆ. ಎಲೆಕ್ಷನ್ ಹೊತ್ತಲ್ಲಿ ಏನೇನು ಆಗ್ತಿದೆ ನೋಡಿ.
ED raid ಅದು ಕೂಡ BJP target ಮಾಡ್ತಿದೆ ನಮ್ಮನ್ನ. ತುಂಬ ಹೆಚ್ಚಿನ ಪ್ರಮಾಣದಲ್ಲಿ ಎಲೆಕ್ಷನ್ ಬರ್ತಿದ್ದಾಗೆ ಹೆಚ್ಚಿನ ಪ್ರಮಾಣದಲ್ಲಿ ದಾಳಿಗಳಾಗ್ತಿವೆ ಅಂತ ವಾಗ್ದಾಳಿ ನಡೆಸ್ತಿರೋದು. ಅದೊಂದು ಕಡೆ ಒತ್ತಡ, TMC ಪ್ರಮುಖರ ಮೇಲೆಲ್ಲ ದಾಳಿಗಳಾಗ್ತಿರೋದು. ಇದೇ ಶೇಖ್ ಶಹಜಾನ್ ಯಾವ ವ್ಯಕ್ತಿಯ ಮೇಲೆ, TMCಯ ಪ್ರಭಾವಿ ನಾಯಕನ ಮೇಲೆ ಈಗ ಹೆಣ್ಮಕ್ಳ ಮೇಲೆ ದೌರ್ಜನ್ಯದ ಆರೋಪ ಇದೆಯೋ ಆತ ಮತ್ತು ಆತನ ಬೆಂಬಲಿಗರು ಆಫೀಸ್ಗೆ ಸಿನಿಮಾಗಳಲ್ಲಾದಂಗಾಗತ್ತೆ, ಎಳ್ಕೊಂಡು ಹೋಗ್ತಾರೆ ಹೆಣ್ಮಕ್ಳನ್ನ ಅನ್ನೋ ಆರೋಪ ಇದೆಯಲ್ಲ, ಇದೇ ಶೇಖ್ ಶಹಜಾನ್ ED ದಾಳಿ ಆದಾಗ ಇದೇ ವ್ಯಾಪ್ತಿಯಲ್ಲಿ, ಸಂದೇಶಖಾಲಿ ವ್ಯಾಪ್ತಿಯಲ್ಲಿ ನಡೆದಿದ್ದು. ED ಅಧಿಕಾರಿಗಳ ಮೇಲೇನೆ ದಾಳಿ ಮಾಡಿಸಿದ್ರು, ಜನ ಮಾಡಿದ್ರು, ಬಟ್ ಇದು ಮಾಡಿಸಿದ್ದು ಅಂತ BJP ಹೇಳಿತ್ತು. ಅಲ್ಲಿನ ನಾಯಕರು ಆರೋಪ ಮಾಡಿದ್ರು ಈ ಶೇಖ್ ಶಹಜಾನ್ನೇ ಮಾಸ್ಟರ್ ಮೈಂಡ್ ಅಂತೆಲ್ಲ. ಸೊ ಈಗ ತಲೆ ಮರೆಸ್ಕೊಂಡಿರುವಂಥ ಈ ವ್ಯಕ್ತಿಗೆ ಮಮತಾ ಬ್ಯಾನರ್ಜಿ ಕ್ಲೀನ್ ಚಿಟ್ ಕೊಡ್ತಿದ್ದಾರೆ, ಹೆಣ್ಮಕ್ಳ ಮೇಲೆ ದೌರ್ಜನ್ಯ ಆದ್ರೆ ಬೆಲೆನೇ ಇಲ್ವಾ ಅಂತೆಲ್ಲ ವಾಗ್ದಾಳಿ ನಡೆಸ್ತಾ ಇದ್ದಾರೆ BJPಗರು. ಅಲ್ಲಿ ಹೇಳ್ತಿರೋದು ಹಿಂದೂಗಳ ಹತ್ಯಾಕಾಂಡಕ್ಕೆ ಇವ್ರ ಹೆಸರುವಾಸಿ, ಈಗ ಮಹಿಳೆಯರನ್ನ, ಹಿಂದೂ ಮಹಿಳೆಯರನ್ನ TMC ಗೂಂಡಾಗಳ ಚಟ ತೀರಿಸೋಕೆ ಕಳಿಸ್ತಿದ್ದಾರೆ ಅನ್ನೋ ರೀತಿ ಕೆಟ್ಟದಾಗಿ TMC ಸರ್ಕಾರದ ವಿರುದ್ಧ ಮುಗಿಬಿದ್ದಿರೋದು. ಹಾಗಾಗಿ ಇದು ಬಹಳ ತೀವ್ರ ಸ್ವರೂಪವನ್ನು ಪಡ್ಕೊಳ್ತಿದೆ ಎಲೆಕ್ಷನ್ ಹೊತ್ತಲ್ಲಿ. ಮತ್ತೊಂದು ಕಡೆಗೆ ರಾಮ ಮಂದಿರದ ವಿಚಾರ ಪಶ್ಚಿಮ ಬಂಗಾಳದಲ್ಲೂ ಕೂಡ ಅನುಕೂಲ ಆಗತ್ತೇನೋ ಲೆಕ್ಕಾಚಾರ ಹಾಕೊಂಡಿದೆ BJP. ಅದರ ಜೊತೆಗೀಗ ಇಲ್ಲಿ ಹಿಂದುತ್ವದ ಅಸ್ತ್ರವನ್ನೇ ಪ್ರಯೋಗ ಮಾಡ್ತಿರೋದು. ಹಿಂದೂಗಳ ಹತ್ಯಾಕಾಂಡಕ್ಕೆ ಮಮತಾ ಬ್ಯಾನರ್ಜಿ ಹೆಸರುವಾಸಿ BJP ಹೇಳ್ತಿರೋದು. ಈಗ ಹಿಂದೂ ಮಹಿಳೆಯರನ್ನ ಈ ರೀತಿ TMC ಗೂಂಡಾಗಳ ಮನೆಗೆ ಎತ್ತಾಕೊಂಡು, ಅಲ್ಲಿ ಆಫೀಸ್ಗಳಿಗೆ ಎತ್ತಾಕೊಂಡು ಹೋಗುವಂಥ ಕೆಲಸ ಆಗ್ತಿದೆ ಅಂತ ಬಹಳ ಗಂಭೀರ ಸ್ವರೂಪದ ಆರೋಪ ಮಾಡಿ ಮುಗಿಬೀಳ್ತಾ ಇರೋದು. ಹಾಗೆ BJP ರಾಜಕೀಯ ಲೆಕ್ಕಾಚಾರ ನೋಡೋದಕ್ಕೆ ಹೋದ್ರೆ, ಇದು ಅಲ್ಲಿ ನಡೀತಿರೋ ಬೆಳವಣಿಗೆ ರಾಜಕೀಯ ಲೆಕ್ಕಾಚಾರ ನೋಡೋದಕ್ಕೆ ಹೋದ್ರೆ BJP internal survey ಮಾಡ್ಕೊಂಡಿರೋದು 35 ನಮಗೆ ಪೂರಕವಾಗಿದೆ, 42ರಲ್ಲಿ ನಾವು ಪ್ರಯತ್ನ ಮಾಡಿದ್ರೆ ಗೆಲ್ತೀವಿ ಅನ್ನೋ ಲೆಕ್ಕಾಚಾರದಲ್ಲಿದೆ. ಸರ್ವೆ ಸಮೀಕ್ಷೆಗಳೆಲ್ಲ TMCನೇ ಮುಂದಿದೆ ಅಂತ ಹೇಳ್ತಿರೋದು. 22, 23 ತನಕ TMC ಗೆಲ್ಲತ್ತೆ, 17, 18 ತನಕ BJP ಗೆಲ್ಲತ್ತೆ ಅಂತ. ಬಟ್ ಟಫ್ ಫೈಟ್, ಒಂದು 5-6 ಸೀಟಲ್ಲಿ ಹೆಚ್ಚು ಕಡಿಮೆ ಆಗಬಹುದು ಅಂತ. ಆ ಲೆಕ್ಕವನ್ನು ತಲೆ ಕೆಳಗು ಮಾಡಬೇಕು ಅಂತ BJP ಅಲ್ಲಿ ಸಂಘಟನೆಯನ್ನ ಪ್ರಬಲಗೊಳಿಸೋ ಪ್ರಯತ್ನದಲ್ಲಿರೋ ಹೊತ್ತಲ್ಲೇ ಸಂದೇಶ್ ಖಾಲಿ ಈ ಗಲಾಟೆ ತೀವ್ರ ಸ್ವರೂಪ ಪಡ್ಕೊಳ್ತಿರೋದು. ಹಾಗಾಗಿ ಈಗ TMC Mamata Banerjee ಅವ್ರಿಗೆ ಒಂದ್ ರೀತಿಯಲ್ಲಿ ಉಸಿರು ಕಟ್ತಿದೆ ಎಲ್ಲ ಕಡೆಯಿಂದ. ಇದ್ರ ನಡುವೆ ಸ್ಟಾರ್ MP Mimi ಚಕ್ರವರ್ತಿ ರಾಜೀನಾಮೆ. ಇವರೇನು ಎಲೆಕ್ಷನ್ನಲ್ಲಿ ಬೇರೆ ಪಕ್ಷದ ಕಡೆಗೆ ಮುಖ ಮಾಡ್ತಾರೋ ಗೊತ್ತಿಲ್ಲ. ಮೊದಲೇ ಅಲ್ಲಿ ಮೈತ್ರಿ ಮುರಿದು ಬಿದ್ದಿದೆ. ಕಾಂಗ್ರೆಸ್ ಎಡಪಕ್ಷಗಳೇ ಮಮತಾ ಬ್ಯಾನರ್ಜಿ ಅವ್ರನ್ನ ಸೋಲಿಸ್ತೀವಿ ಅಂತ ಶಪಥ ಮಾಡಿ ಅವರವರೇ ವೋಟ್ ಬ್ಯಾಂಕ್ ಡಿವೈಡ್ ಮಾಡ್ಕೊಳ್ಳೋದಕ್ಕೆ ಸಜ್ಜಾಗಿರೋದು BJP ಒಂದು ಪ್ಲಸ್ ಪಾಯಿಂಟ್ ಆಗಿದೆ. ಅದರ ಜೊತೆಗೀಗ ಇಂಥ ಬೆಳವಣಿಗೆಗಳು. ಮಿಮಿ ಚಕ್ರವರ್ತಿ ಸಿಡಿದೆದ್ದು ರಾಜೀನಾಮೆ ಕೊಟ್ಟಿದ್ದಾರೆ. ಅವರೇನು BJP ಕಡೆಗೆ ಹೋಗಬಹುದಾ ಅನ್ನೋದ್ರ ಬಗ್ಗೆನೂ ಮಾತಿದೆ. ಬಟ್ ಅವ್ರ ರಾಜಕಾರಣ ಬೇಡವೇ ಬೇಡ, ನನಗೆ ಈ ಎಲೆಕ್ಷನ್ ಹೊತ್ತಲ್ಲಿ ಬೇಡವೇ ಬೇಡ ಅಂತ ಹೇಳ್ತಿದ್ದಾರೆ. ಗೊತ್ತಿಲ್ಲ ಗಾಳಿ ಯಾವ ಕಡೆ ಬೀಸತ್ತೆ ಅಂತ. ಇಷ್ಟು ಬೆಳವಣಿಗೆಗಳು ವೆಸ್ಟ್ ಬೆಂಗಾಲಲ್ಲಿ. ಮಮತಾ ಬ್ಯಾನರ್ಜಿ ಅವ್ರಿಗೀಗ ಕೆಂಡದ ಮೇಲಿನ ನಡಿಗೆ ಅಂತಾಗಿದೆ. ಯಾವ ರೀತಿ ಹಾಗಾದ್ರೆ ಮೋದಿಯನ್ನ ಕಟ್ಟಾಕ್ತಾರೆ ದೀದಿ, ಕಾದ್ ನೋಡ್ಬೇಕು. ಅದರ ನಡುವೆ ಮಹಿಳೆಯರ ಮೇಲೆ ನಿಜವಾಗಿಯೂ ಅಲ್ಲಿ ದೌರ್ಜನ್ಯ ಆಗಿರೋದೇ ಹೌದಾದ್ರೆ ಅದರ ವಿರುದ್ಧ ಕ್ರಮ ಜರುಗಿಸುವಲ್ಲಿ ದಿಟ್ಟತನ ಮೆರಿತಾರ ದೀದಿ? ಒಬ್ರು ಮಹಿಳೆಯಾಗಿ, ಮಹಿಳಾ ಮುಖ್ಯಮಂತ್ರಿಯಾಗಿ ಪಕ್ಷದ ನಾಯಕರು ಅನ್ನೋದನ್ನು ಬದಿಗೊತ್ತಿ ನ್ಯಾಯ ಕೊಡಿಸ್ತಾರ ಅಥವಾ RSSನವರೇ ಇದನ್ನ ಸೃಷ್ಟಿ ಮಾಡಿದ್ದು ಅನ್ನೋದನ್ನ ಸಾಬೀತು ಮಾಡಿ ತೋರಿಸ್ತಾರ? ಕಾದ್ ನೋಡ್ಬೇಕು. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.